ಹಾಂ.
ಒಂದು ಏನು ಯಾಕೆ ನನಗೆ?
ಹೌದು ಮತ್ತೆ.
ಎಲ್ಲರಿಗೆ ಅನ್ನ ಇಟ್ಟೋಗ್ಯಾನವ.
ಹಾಂ ಹಾಂ.
ಮೊಮ್ಮಕ್ಕಳಿಗೆ ಬಿಟ್ಟಿಲ್ಲ, ಮಕ್ಕಳಿಗೆ ಬಿಟ್ಟಿಲ್ಲ, ಯಾರಿಗೆ ಬಿಟ್ಟಿಲ್ಲವ.
ಇಲ್ಲ, ಯಾರಿಗೆ ಬಿಟ್ಟಿಲ್ಲ. ಹಾಂ.
ಎಲ್ಲರಿಗೆ ಒಂದು ತುತ್ತು ಅನ್ನ ಇಟ್ಟೇನು ಹೋದ, ಅದೇ ಪುಣ್ಯನ.
ಇಟ್ಟು. ಹಾಂ.
ಮತ್ತೆ ಯಾರು ಹೇಳಬೇಡ.
ಹೌದು.
ನೀನು ಹರ್ ತಂದೆ ತಾಯಿ ಸಹಿತ ಹೇಳಕ್ಕೆ ಹೋಗ್ಬೇಡ ನೀ ನನಗೆ.
ಹೌದು.
ಯಾಕಪ್ಪ? ಹಾಂ, ಎಲ್ಲರಿಗೆ ನೋಡ, ಊಟ ಮಾಡ್ರಪ್ಪ ಅಂತೇಳಿ ಅನ್ನ ಇಟ್ಟು ಹೋದವ ಮಾಸ್ತರ.
ಅಲ್ಲ, ಅದಕ್ಕೆ ಮತ್ತು ನಾನು ವಾಲಿಶೆಟ್ಟಿ ಶರಣಪ್ಪ ಮುತ್ಯಾರ ಮೊಮ್ಮಗ ಅಂತ ಹೇಳ್ಕೊತೀನಿ ನಾನು.
ಹ್ಞೂ, ಇರಲಿ. ಈಗ ಅವ್ನ ಫೋಟೋ ನೋಡು, ನನ್ನ ಮನ್ಯಾಗ ಐತಿನ.
ಅವನು ಯಾ
ನೋಡಲ್ಲಿ.
ಏನೋ ಮಾವಂದು ಹಚ್ಚಿದು ಇಲ್ಲಿ ನಮ್ಮ ಮನ್ಯಾಗ ಐತೆ.
ಹ್ಞೂ.
ಅವನ ಹೆಸ್ರಲ್ಲಿ ಗಿಡ ಹಚ್ಚನೊಂದು, ವಾಲಿಶೆಟ್ಟಿ ಶರಣಪ್ಪ ಮುತ್ತೆ ನವಲಿ ಶಿವಪ್ಪ ಮುತ್ತೆ ಅಂತ.
ಕೊಟ್ಟಕಿ ಮೊಮ್ಮಗಳು.
ಇರ್ವಲ್ತಕ್ಕ.
ಹ್ಞೂ ಹ್ಞೂ.
ಹೌದಲ್ಲ? ಆದ್ರೆ ಅವ್ರ ಹೆಸ್ರು, ಅದೊಂದು ಹೆಸರು ಉಳಿಸ್ಬೇಕಂತ ಅವ. ಆದ್ರೆ ಏನು ಮಾಡೋದು, ಶಿವಪ್ಪ ಮುತ್ತೆ ದೊಡ್ಡವಾಗೇನ, ಶರಣಪ್ಪ ಮುತ್ತೆ ಅಲ್ಲೇ ತೆಗ್ನ್ಯಾಗ ಕುಂತ.
ಇರಲಿ, ಆಮೆ ವೇಗ.
ಅವರು ಇಬ್ಬರು ಏನೋ ಒಂದು ಹೊಲ ಇಲ್ಲಿ ಮನೆ ಮಾಡಿ ಎಲ್ಲರನ್ನ ಹೊತ್ತು ಒಂದು ತುತ್ತು
ಏನು ಈಗ?
ನಮ್ಮ ಮುತ್ತೆ ಎಲ್ಲ ರಗಡ್ ಮಾಡಿದ, ಅವನ ಹೆಸರು ಉಳಿಸುವಂಥ ಮೊಮ್ಮಕ್ಕಳು ಹುಟ್ಟಲಿಲ್ಲ, ಏನು ಮಾಡ್ಬೇಕು?
ಅನ್ನ ಕಟ್ಟಿ ಹೋದ, ಅದೇ ಒಳ್ಳೆಯದು, ಅದೇ ಒಳ್ಳೆಯದು ಏನು.
ಬರ್ರಿ.